ದೇವಿ ಅಂದ್ಮೇಲೆ ಶಕ್ತಿ ಇದ್ದೇ ಇರುತ್ತಪ್ಪ. ಒಂದು ಕಲ್ಲಲ್ಲೂ ದೇವ್ರು ಇರ್ತಾನೆ.
ಈ ದೇವಸ್ಥಾನಕ್ಕೆ ಬರಿಗಾಲಲ್ಲಿ ಸ್ಲಿಪ್ಪರ್ ಇಲ್ದೇನೆ ಬಂದಿರೋವಂಥವ್ರು, ಬಡತನದಿಂದ ಬಂದಿರೋವಂಥವ್ರು ಇವತ್ತು ದೇವ್ರ ಮುಂದೆ ನಿಂತು ಕಾರು ಬೈಕ್ಗಳನ್ನ ಪೂಜೆ ಮಾಡಿಸ್ತಾರೆ ಅಂದರೆ ನಿಜಕ್ಕೂ ಈ ದೇವ್ರನ್ನ ಶಕ್ತಿ ಆಗಿರ್ಬೋದು, ಒಂದು ನಂಬಿಕೆ ಆಗಿರ್ಬೋದು, ತುಂಬ ಬಲವಾಗಿದೆ ಅಂತಲೇ ಹೇಳ್ಬೋದು.
ಅವತ್ತು ಒಂದು ಆಸ್ಪತ್ರೆಗೆ ಹೋಗೋ ಪರಿಸ್ಥಿತಿಲೂ ನಾನಿಲ್ಲ. ಅವತ್ತೊಂದು ದಿನ ಒಂದು ಕ್ಷಣಕ್ಕೆ ಮಗು ಜನ್ಮ ತಾಳೋ ಅಂಥ ಟೈಮಲ್ಲಿ ಯಮ್ಮನ ಹೆಸರು ಹೇಳಿದಾಗ ಯಮ್ಮ ನಮ್ಮನ್ನು ಕಾಯ್ತಾ ಇರ್ತಾಳೆ. ದಿನಾಗಲೂ ಯಮ್ಮನ ಹೆಸರು ಹೇಳಿ ನಮ್ಮ ಮನೆಯಲ್ಲಿ ದೀಪ ಹಚ್ತೀವಿ. ಇವತ್ತು ನಾವು ತಿಂತಾ ಇದ್ದೀವಿ ಅನ್ನ ಅಂತ ಅಂದ್ರೂ ಈ ಅಮ್ಮ ಕೊಟ್ಟಿರೋ ವರ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಲಕ್ಷಾಂತರ ಜನ ಭಕ್ತರಾಗ್ಬಿಟ್ಟಿದ್ದಾರೆ.
ಸರ್, 3 ತಿಂಗಳು ಮುಂಚೆ ಬರೇ ಕಾಲಕ್ಕೆ ಬಂದಿದ್ದೆ. ಈಗ ನೋಡ್ರೆ ತಾಯಿ ದೇವ್ರ ಮುಂದೆ ಕಾರ್ ತಂದು ನಿಲ್ಸ್ಕೊಳಂಗೆ ಮಾಡಿದ್ದಾರೆ. ಅಂದಾಸೋಕೆ ನೀವು ಕೊಟ್ಟು ನೋಡಿ, ದೇವ್ರು ನಿಮ್ಗೆ ಹಂಗೆ ಕೊಡ್ತಾಳೆ. ನೀವು ಒಂದು ಕೊಟ್ಟರೆ 10 ಕೊಡುತ್ತೆ ದೇವರು. ನೀವು ಕೊಟ್ಟಷ್ಟು ದೇವ್ರು ನಿಮಗೆ ಕೊಡುತ್ತೆ ಹೊರತು ಎಲ್ಲ ಕುತ್ಕೊಂಡು ಕೆಲವರು ಮಾತಾಡ್ತಾರೆ, ಟೀಕೆ ಮಾಡ್ತಾರೆ, ಯಾರ್ಯಾರೋ ಇಲ್ಲಿ ಹೋದ್ರೆ ದುಡ್ಡು ದುನಿಯಾ ಅಂತಾರೆ. ಇಲ್ಲಿ ಬಂದು ನೋಡ್ರಿ ಗೊತ್ತಾಯ್ತು, 10 ರೂಪಾಯಿ ಕೊಟ್ಟು ಕರ್ಪೂರ ಉದ್ಗಡ್ಡಿ ತಾಳೋದು ಬಿಟ್ರೆ ಇಲ್ಲಿ ಯಾವುದು 10 ರೂಪಾಯಿ ಖರ್ಚಿರಲ್ಲ.
ಸರ್, ಏನಂದರೆ ಈ ದೇವಸ್ಥಾನಕ್ಕೆ ಬರುವಾಗ ಎಲ್ಲರೂ ಹೇಳ್ತಿರು ಸಿದ್ದರಾಮಯ್ಯನವ್ರ ಕಾರಣ ಉಚಿತ ಬಸ್ ಕಾರಣ ಅಂತ ಹೇಳ್ಬಿಟ್ಟು. ಹಂಗೆ ಅಂದ್ಕೊಂಡು ನಾವು ಅಂದ್ಕೊಂಡಿದ್ವಿ. ಅದೇ ಅವಾಗೆ ಹೇಳ್ದಂಗೆ ಇನ್ಸ್ಟಾಗ್ರಾಮಲ್ಲಿ ವ್ಯೂಸ್ ಲೈಕ್ಸ್ಗೆ ಈ ರೀತಿ ಮಾಡ್ತಾರೆ ಅಂತ. ಇಲ್ಲಿ ಪ್ರತಿಯೊಬ್ಬರು ಬಂದಾಗ ಇಲ್ಲಿ ಕೆಲವೊಬ್ಬರನ್ನ ನಾನು ಕೂಡ ಯೂಟ್ಯೂಬ್ ವೀಡಿಯೋ ಮಾಡುವಾಗ ಕೇಳಿದ್ದೆ, ಮೇಡಮ್ ಬರುವಾಗ ಖಾಲಿ ಕೈಯಲ್ಲಿ ಬಂದಿದ್ವಿ, ಬರೀ ದರ್ಶನ ಮಾಡೋಣ ಅಂತ ಬಂದಿದ್ವಿ, ಇನ್ನೊಂದ್ಸಲ ಬಂದಾಗ ಆರ್ಥಿಕ ವ್ಯವಸ್ಥೆಯಲ್ಲೂ ಕೂಡ ಇಂಪ್ರೂವ್ ಆದ್ವಿ ಅಂತ ಹೇಳಿದ್ರು. ಅಲ್ಲಿಗೆ ಅನಿಸುತ್ತೆ ಸರ್, ದೇವರು ನಂಬಿದವ್ರನ್ನ ಕೈ ಬಿಡಲ್ಲ ಅನ್ನೋದಕ್ಕೆ ನಮ್ಮ ಗೌಡಗೆರೆ ಚಾಮುಂಡೇಶ್ವರಿನೇ ಸಾಕ್ಷಿ ಅಂತ. ಎಲ್ಲ ಕಡೆ ದೇವಸ್ಥಾನಗಳಿಗೆ ಭೇಟಿ ನೀಡಿದ್ದೀನಿ, ಆದರೆ ಈ ದೇವಸ್ಥಾನದಲ್ಲಿ ಸಿಗುವಂಥ ನೆಮ್ಮದಿ ಶಕ್ತಿ ಆಗಿರ್ಬೋದು, ಸೊ ಇಲ್ಲಿ ತುಂಬ ಪವರ್ಫುಲ್ ದೇವರು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಾನು ಅಂದ್ಕೊಂಡಿರೋ ಕೆಲಸ ಕೂಡ ಆಗ್ತಾ ಇದೆ, ಹಾಗಾಗಿ ಪ್ರತಿ ತಿಂಗಳು ಕೂಡ ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸರ್. ವಿಶೇಷ ದಿನಗಳಲ್ಲಂತೂ ತುಂಬ ವಿಧ ವಿಧವಾದ ಅಡುಗೆಗಳನ್ನ ಮಾಡಿ ಪ್ರಸಾದದ ಮೂಲಕ ದೇವರಿಗೆ ಬಡಿಸ್ತಾರೆ. ಹಾಗೆ ಭಕ್ತಾದಿಗಳಿಗೂ ಕೂಡ ಪ್ರಸಾದದ ವಿನಿಯೋಗ ಇರುತ್ತೆ. ತುಂಬ ಖುಷಿ ಆಗುತ್ತೆ. ಪ್ರತಿದಿನ ಅನ್ನದಾನ ಮಾಡುವಂಥದ್ದು ಸಾಮಾನ್ಯ ವಿಷಯ ಅಲ್ಲ, ಲಕ್ಷಾಂತರ ಭಕ್ತಾದಿಗಳಿಗೆ.
5 ರೂಪಾಯಿ ಕರ್ಪೂರ ಹಚ್ಚಿದ್ರೆ 50 ರೂಪಾಯಿ ಕೊಟ್ಟೇ ಕೊಡ್ತಾಳೆ. ಅನ್ನ ಇಲ್ಲ ಅನ್ನೋರು ಅರ್ಗ ಅನ್ನ ಕೊಡ್ತಾಳೆ. ಸೃಷ್ಟಿ ಮಾಡಿರೋಳು ನಮ್ಮನ್ನು ಆಯಮ್ಮ ಅಲ್ವಾ? ಆದಿಶಕ್ತಿ ಆದಿ ತೋರ್ಸೋಳೆ ಅವಳು. ಅವಳಿಲ್ದೆ ನಾವು ಜೀವನ ಮಾಡೋಕ್ಕಾಗುತ್ತಾ? ದೇವಿ ಅಂದ್ಮೇಲೆ ಶಕ್ತಿ ಇದ್ದೇ ಇರುತ್ತಪ್ಪ. ಒಂದು ಕಲ್ಲಲ್ಲೂ ದೇವ್ರು ಇರ್ತಾನೆ.
ಆಸ್ಟ್ರೇಲಿಯಾ ಸಿಡ್ನಿಯಿಂದ ಬಂದಿದ್ದೇನೆ. So my sister-in-law and my brother-in-law have brought me for a visit here, and it's a nice place. The temple, ದೇವರು, it's very well done, and statue also is beautiful. So ಭಾಳ ಚೆನ್ನಾಗಿದೆ. ಚಾಮುಂಡೇಶ್ವರಿ ಸ್ಟ್ಯಾಚ್ಯೂ ಇದೆ ಅಂತ. ಸೊ ಆಲ್ಸೋ ನನ್ನ sister-in-law had heard it, she also mentioned it. So ಹಂಗಾಗಿ ನಾವು ಇಲ್ಲಿ ಬಂದು, so it's a good feeling. It has a positive feel, but it's a nice place for a visit. ದೇವ್ರಿಗೆ, you do feel the faith and the devotion when you walk into the temple.
Actually ಇದು ನಾನು ಬರ್ತಾ ಇರೋದು ಎರಡನೇ ಬಾರಿ. ಇದಕ್ಕಿಂತ 3 ವರ್ಷದ ಕೆಳಗಡೆ ಬಂದಿದ್ದೆ. ಅವಾಗೂ ಇವಾಗಿಗೂ ತುಂಬಾ ಬೆಳವಣಿಗೆ ಆಗಿದೆ. ಈ ರೀತಿ ಬೆಳವಣಿಗೆ ಆಗೋ ಕಾರಣಕ್ಕೆ ಜನರದ ನಂಬಿಕೆ, ಭಕ್ತಿ, ಒಂದ್ಸಲಿ ಬಂದೋದ್ಮೇಲೆ ಅವ್ರು ಅಂದ್ಕೊಂಡಿರೋ ಅಂಥದ್ದು ಮನಸ್ಸಲ್ಲಿ ಏನಾದ್ರು ನಿರ್ಧಾರ ಮಾಡಿರೋ ಅಂಥದ್ದು ಸೇವೆ, ಇದರಿಂದ ಅವರಿಗೆ ಪ್ರತಿಫಲ ಸಿಕ್ಕಿದಾಗ ದೇವ್ರ ಮೇಲೆ ನಂಬಿಕೆ ಬಂದು ಜನ ಭಕ್ತಾದಿಗಳು ಈಗ ಜಾಸ್ತಿ ಬರಲಿಕ್ಕೆ ಶುರು ಮಾಡಿದ್ದಾರೆ. ಇಲ್ಲಿ ಬಂದಾಗ ಅಲ್ಲಿ ಆ ದೇವಿ ಕೂತಾಗ ಏನೋ ಒಂದು ರೀತಿ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಏನೋ ದೇವಿ ನಮ್ಮನ್ನೆಲ್ಲ ಒಂದು ಕಾಪಾಡೋ ಅಮ್ಮನ ರೀತಿ. ಹಾಗಾಗಿ ಇಲ್ಲಿ ಬಂದರೆ ಮತ್ತೆ ಬರಬೇಕು ಅನ್ನೋ ಥರ ಪದೇ ಪದೇ ಅನ್ನಿಸ್ತಾ ಇರುತ್ತೆ. ಅಂದ್ಕೊಂಡ ಕೆಲಸ ಎಲ್ಲನೂ ನಂದು ನೆರವೇರಿದೆ.